Cancer care helpline first in India Apollo ಮುಖಾಂತರ ಲಾಂಚ್ ಮಾಡ್ತಾ ಇದ್ದೀವಿ. ಲಾಂಚ್ ಮಾಡೋದು ಉದ್ದೇಶ ಆಬ್ವಿಯಸ್ಲಿ ಕ್ಯಾನ್ಸರ್ ಬಗ್ಗೆ ಏನೇ ನಿಮಗೆ ಡೌಟ್ಸ್ ಇದ್ದರೆ, ಏನೇ ವಿಚಾರ ಇದ್ರೂ ತಕ್ಷಣವೇ ನಿಮ್ಗೆ ಏನು ಮಾಡಬೇಕೆಂದು ಗೊತ್ತಿಲ್ಲದಿದ್ದಾಗ ಇರುವಂತಹ ಹೆಲ್ಪ್ಲೈನ್. ಸೊ ಇದು toll free number. Especially cancer ಬಗ್ಗೆನ symptoms ಬಂದಾಗ, ಕ್ಯಾನ್ಸರ್ ಇದೆಯೋ ಇಲ್ವೋ ಅಂತ ಗೊತ್ತಿಲ್ಲದೆ ಇದ್ದಾಗ, ಅಥವಾ ಎಲ್ಲಿ ಹೋಗಬೇಕು ಅಂತ ಗೊತ್ತಿಲ್ಲದೆ ಇದ್ದಾಗ, ಯಾವ ಸೆಂಟರ್ಸ್ ಅಪ್ರೋಚ್ ಮಾಡಬೇಕು, ಮುಂದೇನು ಮಾಡಬೇಕು ಅಂತ ಗೊತ್ತಿಲ್ಲದೆ ಇದ್ದಾಗ ಟೋಲ್ ಫ್ರೀ ನಂಬರ್ಗೆ ಕಾಲ್ ಮಾಡ್ಬೋದು. ಸೊ ನಾನು ಕ್ಯಾನ್ಸರ್ನ ಲಕ್ಷಣ ಇನ್ ಶಾರ್ಟ್ ಎಕ್ಸ್ಪ್ಲೇನ್ ಮಾಡ್ತೀನಿ. ನಮ್ಮ ದೇಹದಲ್ಲಿ ಬದಲಾವಣೆ, ಯಾವುದೇ ಬದಲಾವಣೆ ಮೂರು ವಾರಕ್ಕಿಂತ ಜಾಸ್ತಿ ಇದ್ದಲ್ಲಿ ಕ್ಯಾನ್ಸರ್ ಇದೆಯಾ ಇಲ್ವಾ ಅಂತ ಫಸ್ಟು ಕ್ಲಿಯರ್ ಮಾಡ್ಕೊಳ್ಬೇಕು. ಆಬ್ವಿಯಸ್ಲಿ ಕ್ಲಿಯರ್ ಮಾಡ್ಕೊಳ್ಳೋಕ್ಕಾಗೋದು only when you consult oncologist ಅಥವಾ ಕ್ಯಾನ್ಸರ್ನಲ್ಲಿ ಓದಿದ ಡಾಕ್ಟರ್ಸನ್ನು ಕನ್ಸಲ್ಟ್ ಮಾಡಿ, ಸಮಾಲೋಚನೆ ಮಾಡಿ, ಪರೀಕ್ಷೆ ಮಾಡೋದ್ರಿಂದ ಕ್ಯಾನ್ಸರ್ ಇದೆಯಾ ಇಲ್ವಾ ಅಂತ ಗೊತ್ತು ಮಾಡೋಕ್ಕಾಗುತ್ತೆ. ಸೊ ಇಂಪಾರ್ಟೆಂಟ್ ಲಕ್ಷಣ ಇರೋದು ದೇಹದಲ್ಲಿ ಯಾವುದೇ ಭಾಗದಲ್ಲಿ ಗಂಟು, ಎಸ್ಪೆಷಲಿ ನೋವು ರಹಿತ ಗಂಟು ಯಾವುದೇ ಭಾಗದಲ್ಲಿ, ತಲೆಯಿಂದ ಕಾಲಿನವರೆಗೆ ಗಂಟು ಮೂರು ವಾರಕ್ಕಿಂತ ಜಾಸ್ತಿ ಇದ್ದಲ್ಲಿ, ಅಥವಾ ಗಾಯ ತಲೆಯಿಂದ ಕಾಲ್ವರೆಗೆ ಗಾಯ ಯಾವುದೇ ಭಾಗದಲ್ಲಿ ಇದ್ದಲ್ಲಿ ಅದು ಮೂರು ವಾರದಲ್ಲಿ ಗುಣ ಆಗ್ತಾ ಇಲ್ಲ, ಅಥವಾ ಯಾವುದೇ ಭಾಗದಿಂದ ರಕ್ತಸ್ರಾವ ಆಗ್ತಾ ಇದೆ, ಉದಾಹರಣೆಗೆ ಬಾಯಿಂದ ರಕ್ತಸ್ರಾವ, ವಾಂತಿಯಲ್ಲಿ ರಕ್ತ, ಕಫದಲ್ಲಿ ಮೋಷನ್ ಮಾಡಬೇಕಾದ್ರೆ ರಕ್ತ, ಯೂರಿನಲ್ಲಿ ರಕ್ತ, ಅಥವಾ ಹೆಂಗಸರಲ್ಲಿ ರಕ್ತ ಹೋಗೋದು, ಮೆನ್ಸ್ಟ್ರಲ್ ಸೈಕಲ್ ಇರೆಗ್ಯುಲಾರಿಟಿ ಇದ್ದಲ್ಲಿ, ಅಥವಾ ಹೊಟ್ಟೆ ನೋವು ಮೂರು ವಾರಕ್ಕಿಂತ ಜಾಸ್ತಿ ಇದೆ, ಜ್ವರ ಮೂರು ವಾರಕ್ಕಿಂತ ಜಾಸ್ತಿ ಇದೆ, ಯಾವುದೇ ಭಾಗದಲ್ಲಿ ನೋವಿದೆ ಮೂರು ವಾರಕ್ಕಿಂತ ಜಾಸ್ತಿ ಇದೆ, ಹೋಗ್ತಾ ಇಲ್ಲ. ಸೊ ಏನೇ ಸಿಂಪ್ಟಮ್ಸ್ ಇದ್ರೂ ಕ್ಯಾನ್ಸರ್ ಇಲ್ಲ ಅಥವಾ ಇದೆ ಅಂತ ಗೊತ್ತಾಗೋದು only if you consult oncologist. So ಇಂಥ ಯಾವುದೇ ಸಮಸ್ಯೆ ಇದರಲ್ಲಿ don't neglect. Toll free number ಇದೆ. ಟೋಲ್ ಫ್ರೀ ನಂಬರಿಗೆ ಕಾಲ್ ಮಾಡಿದ ತಕ್ಷಣ ನೀವು ಯಾವ ಜಾಗದಿಂದ ಮಾತಾಡ್ತಾ ಇರೋದು ಅಂತ ಹೇಳಿದ್ರೆ ಅವ್ರು ನಿಮ್ಮ ನೆಕ್ಸ್ಟ್ ಅಪೋಲೋ ಹಾಸ್ಪಿಟಲ್ ಎಲ್ಲಿದೆ, ಯಾವ ಡಾಕ್ಟರಿಗೆ ಹೋಗಿ ಕನ್ಸಲ್ಟ್ ಮಾಡಬೇಕು ಅಂತ ಅವ್ರು ನಿಮಗೆ ತಿಳಿಸ್ಕೊಡ್ತಾರೆ. ಸೊ ದಯವಿಟ್ಟು ಕ್ಯಾನ್ಸರ್ನ ಲಕ್ಷಣ ಇದ್ದಾಗ ಅದನ್ನ ನೆಗ್ಲೆಕ್ಟ್ ಮಾಡಬೇಡಿ. ಏಕೆಂದರೆ ಕ್ಯಾನ್ಸರ್ ಅರ್ಲಿ ಸಿಂಪ್ಟಮ್ಸಲ್ಲಿ ಲಕ್ಷಣ ಇದ್ದೇ ಇರುತ್ತೆ. ಕ್ಯಾನ್ಸರ್ ಲಕ್ಷಣ ಇಲ್ಲ ಅಂತ ಇಲ್ಲ, ಕ್ಯಾನ್ಸರ್ ಲಕ್ಷಣ ಇದ್ದೇ ಇರುತ್ತೆ, ನಾವು ನೋಡ್ಕೊಳ್ಳೋದಿರೋದಿಲ್ಲ ಅಷ್ಟೇ. ಸೊ ಕ್ಯಾನ್ಸರ್ ಲಕ್ಷಣ ಇದ್ದಾಗ ದಯವಿಟ್ಟು ನೆಗ್ಲೆಕ್ಟ್ ಮಾಡಬೇಡಿ, ಇಮಿಡಿಯೇಟ್ ಆಗಿ ಬಂದು.
ಪತ್ರಕರ್ತ ಮಿತ್ರರಿಗೆಲ್ಲ ನಮಸ್ಕಾರ. ನಾನು ಯೋಚನೆ ಮಾಡ್ತಿದ್ದೆ, ಮೂರು ಜನ ವೈದ್ಯರಿದ್ದಾರೆ, ನಾನೊಬ್ಬ ಗಾಯಕ ಬ್ಯಾಕ್ಗ್ರೌಂಡು, ನಾನು ಏನು ಹೇಳಬೇಕಪ್ಪ ಕ್ಯಾನ್ಸರ್ ಬಗ್ಗೆ ಅಂತ. ಆದ್ರೆ ನನಗೂ ಅದು ಹೊಳಿತು. ಯಾಕೆಂದ್ರೆ ಇವರು ಏನು ಇಷ್ಟು ಪ್ರೀತಿಯಿಂದ ಮೇಡಮ್ ಮತ್ತೆ ಸರ್ ಹೇಳಿದ್ರು, ಕ್ಯಾನ್ಸರ್ ಸ್ಟೇಜಸ್ ಏನು, ಅದು ಬಂದವ್ರ ಮನೆ ಪರಿಸ್ಥಿತಿ ಏನು ಅಂತ ಪುರಂದರದಾಸರು ಒಂದು ಹಾಡಲ್ಲಿ ಹೇಳ್ಬಿಟ್ಟಿದ್ರು. ಯಾಕೆ ನನ್ನ ಮಾತಾಡ್ಸೋ ಹಾಡು ಏನ್ ಹೇಳಿದಾರೆ ಅವರು? ಕ್ಯಾನ್ಸರ್ಗಾಗಿ ಬರೆದಿರೋದು ಇವರಿಬ್ರು ಹೇಳ್ಬೇಕಾದ್ರೆ ಬಂದಿದ್ದು ಯೋಚನೆ, ಆಗಲೇ ಕಾಯಬೇಕೋ ಅಂಬುಜಾಕ್ಷ, ಇನ್ನು ಈಗ ನೀನು ಕಾಯ್ದರೇನೋ ಕಾಯದಿದ್ದರೇನಯ್ಯ. ಅವ್ರು ಹೇಳಿದ್ರು ಅರ್ಲಿ ಸ್ಟೇಜಸ್ ಅಲ್ಲಿ ಡಿಟೆಕ್ಷನ್ ಬಹಳ ಇಂಪಾರ್ಟೆಂಟು. ಅಂಡ್ ಸರ್ ಹೇಳಿದ್ರು ಆ ಕನ್ಫ್ಯೂಷನ್ಸ್ ನ ಅವಾಯ್ಡ್ ಮಾಡ್ಲಿಕ್ಕೆ ಒಂದು ಅದ್ಭುತವಾದ ಮನಸ್ಸಿಗೆ ಫಸ್ಟ್ ಬೇಕಿರೋದು ಹಂಗಾದ್ರೂ ಗಾಬರಿನ ನಿಲ್ಲಿಸಬೇಕು. ಆ ಸೊಲ್ಯೂಷನ್ ಕೊಡೋದಕ್ಕೆ ಒಂದು ಟೋಲ್ ಫ್ರೀ ನಂಬರ್ ಭಾರತದಾದ್ಯಂತ ಮಾಡ್ತಿದ್ದಾರೆ. ಅಪೋಲೋ ಅನ್ನೋದು ಬಹಳ ನಂಬಿಕೆಯನ್ನು ಗಳಿಸಿರುವಂತಹ ಒಂದು ಆ, ಆರೋಗ್ಯ ವ್ಯವಸ್ಥೆ. ಅವರು ಇಡೀ ಭಾರತದಾದ್ಯಂತ ಇದು ಮಾಡ್ತಿದ್ದಾರೆ. ಅಂಡ್ ಇಡೀ ಭಾರತಕ್ಕೆ ಒಂದು ನಂಬರ್. ಸೊ ಒಂದು ಸಹಾಯ ಹಸ್ತ, ಒಂದು ಧೈರ್ಯ, ಒಂದು ಆಶಾಕಿರಣವಾಗಿ ಹೊಮ್ಮಲಿ. ಈ ಒಂದು ಅದ್ಭುತವಾದ ಯೋಜನೆ ಮತ್ತು ಯೋಚನೆ ಭಾರತದಾದ್ಯಂತ ತಲುಪಲಿ. ಇದರ ಸ- ಉಪಯೋಗನ ಇದಕ್ಕೆ ಸಂಬಂಧಪಟ್ಟರು ಎಲ್ಲರೂ ಪ್ರೀತಿಯಿಂದ ಮಾಡ್ಕೊಳ್ಳಿ, ನಂಬಿಕೆಯಿಂದ ಮಾಡ್ಕೊಳ್ಳಿ ಅನ್ನೋದಷ್ಟೇ ನನ್ನ ಒಂದು ಈ ಒಂದು ಸಭೆಗೆ ನನ್ನನ್ನು ಆ, ಅವಕಾಶ ಮಾಡಿಕೊಟ್ಟು ಒಳ್ಳೆ ಕೈಂಕರ್ಯ ಜೊತೆ ಮಾಡಿದ್ದಕ್ಕಾಗಿ ಅಪೋಲೋಗೆ ನಾನು ಆಭಾರಿಯಾಗಿದ್ದೇನೆ ಹಾಗೂ ತಮ್ಮೆಲ್ಲರೂ.